ಪಾರಿ, ಏ ಪಾರಿ. ಹಾಂ ರೀ ಅತ್ತಿ, ಹೇಳ್ರಿ ಏನಂತ? ನಾಷ್ಟಕ್ಕೆ ಏನು ಮಾಡತ್ತಿ ಈಗ? ಹ್ಮ್, ಉಪ್ಪಿಟ್ಟು ಮಾಡ್ಬೇಕು ಮಾಡೇನ್ರಿ. ಏ ಬ್ಯಾಡವಾ, ಉಪ್ಪಿಟ್ಟು ಬೇಡ, ದಿನ ಉಪ್ಪಿಟ್ಟು ತಿಂದು ತಿಂದು ಬ್ಯಾಸರ ಆಗೈತಿ, ಏನ್ರ ಬೇರೆ ಮಾಡಿ. ಹೌದ್ರಾ? ಹಂಗಾದ್ರೆ ನೀವೇನು ಹೇಳ್ತೀರಿ ಅದನ್ನ ಮಾಡ್ತೇನೆ ತಗೋರಿ. ಹೇಳ್ರಿ ಏನು ಮಾಡಲಿ? ಚಂದಾಗಿ ಬಿಸಿ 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 ಪೂರಿ ಮಾಡಿ, ಉಬ್ಬಿರ್ಬೇಕು ನೋಡೋ ಹಂಗೆ. ಮತ್ತೆ ಸ್ವಲ್ಪ ಚಟ್ನಿ ಮಾಡು, ಒಂದಿಟ್ಟು ಆಲೂಗಡ್ಡೆ ಬಾಜಿ ಪಲ್ಯ ಮಾಡಿಬಿಡು. ಅಯ್ಯೋ ಅತ್ತಿ ಮಾಡ್ತಿದ್ದೆ ರೀ, ಮೈದಾ ಹಿಟ್ಟ ಖಾಲಿ ಆಗಿಬಿಟ್ಟೈತಿ. ಬೇರೆ ಏನ್ರಿ ಹೇಳ್ರಿ, ನೀವೇನು ಹೇಳ್ತೀರಿ ಅದನ್ನ ಮಾಡ್ತೇನೆ. ಮೈದಾ ಹಿಟ್ಟಿಲ್ಲ, ಏನು ಮಾಡ್ತಿ ನೆನಪ ಬರವಲ್ವಲ್ಲ. ಏನು ದ್ವಾಸಿಗೆ ಅಂದ್ರೆ ಮೊದ್ಲು ಹಾಕಿರ್ಬೇಕು, ಇಡ್ಲಿನೂ ಮಾಡೋಕ್ಕಾಗಲ್ಲ. ಏನು ಮಾಡ್ತಿ ಏನು ಮಾಡ್ತಿ? ತಾಲಿಪಟ್ಟಿ ಮಾಡ್ತೀನ? ಅಯ್ಯಯ್ಯ ನಿನ್ನೆರ ಹೇಳ್ಬೇಕಿಲ್ರಿ, ಸಂತೆಗೆ ಹೋಗಿದ್ದೆ, ಬರುವಾಗ ಸಬ್ಬಸ್ಗಿ ತರ್ತಿದ್ದೆ. ಸಬ್ಬಸ್ಗಿ ಇಲ್ಲ ಅಂದ್ರೆ ತಾಲಿಪಟ್ಟಿ ಚಲೋ ಆಗಲ್ಲ ಬಿಡ್ರಿ. ಬೇರೆ ಏನ್ರಿ ಹೇಳ್ರಿ, ನೀವೇನು ಹೇಳ್ತೀರಿ ಅದನ್ನ ಮಾಡ್ತೇನೆ. ಬೇಡ ಬೇಡ, ತಣ್ಣಗೆ ಉಪ್ಪಿಟ್ಟು ಮಾಡೋ. ಸುಳ್ಳ ಕೇಳಾಕತ್ತೀವಿ, ಒಂದು ಮಾಡುವಲ್ಲಿ ಅಗಲಿಂದ ಕೇಳೇ ಕೇಳ್ತೀವಿ. ಹಂಗಲ್ರಿ ಅತ್ತಿ, ನೀವೇನು ಹೇಳ್ತೀರಿ ಅದನ್ನ ಮಾಡ್ತೇನೆ ತಗೋರಿ ನಾನು. ನೀವು ಯಾಕೆ ಬೇಸರ ಮಾಡ್ಕೊಂತೀರಿ? ಏನು ಮಾಡಲಿ ಹೇಳ್ರಿ, ಅದನ್ನ ಮಾಡ್ತೇನೆ. ಹೌದಾ? ಹೋಗಂಗತ್ತ ಬಿಸಿ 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 ಬಜ್ಜಿ ಮತ್ತು ಚಾ ಮಾಡೋ. ಅಯ್ಯ ಅತ್ತಿ ಮಾಡ್ತಿದ್ದೆ ರೀ ಬಜ್ಜಿ, ಆದ್ರೆ ಹ್ಞೂ ಹಾಡು ನೀನು ಸರಿಗಮಪ್ಪ ಹೊಸ ರಾಗ ಏನ್ರ ಹೇಳಿದೆ. ಈಗ ಏನು ಹಿಟ್ಟಿಲ್ಲೋ, ಏನು ಉಳ್ಳಾಗಡ್ಡಿ ಇಲ್ಲೋ, ಎಣ್ಣಿಲ್ಲೋ, ಏನಿಲ್ಲ ಈಗ ಎಲ್ಲ ಐತ್ರಿ. ಆದ್ರೆ ಸುಮ್ಮನೆ ಮೊದ್ಲ ನಿಮಗೆ ಗಂಟ್ಲು ನೋವು ಐತಿ, ಸುಮ್ಮನೆ ಎಣ್ಣೆ ಕಮಟ ತಿಂದು ಮತ್ತೆ ಗಂಟ್ಲ ನೋವು ಮಾಡ್ಕೊಂತೀರಿ ಅಂತ ಏನ್ರ ಬ್ಯಾರೆ ಹೇಳ್ರಿ. ನೀವೇನು ಹೇಳ್ತೀರ ಅದನ್ನ ಮಾಡ್ತೇನೆ. ಆಗಲಿಂದ ಹೇಳೇ ಹೇಳತ್ತೀನಿ, ಒಂದು ಮಾಡುವಲ್ಲಿ ಮತ್ತೆ ಹೇಳ್ರಿ ಹೇಳ್ರಿ ಅಂತ್ರಿ. ಹೇಳಿದ್ರೆ ಅದಕ್ಕೆ ಒಂದೊಂದು ಯಾವ ಹೇಳ್ತೀರಿ. ತಣ್ಣಗೆ ಹೋಗಿ ಉಪ್ಪಿಟ್ಟು ಮಾಡೋಗಿ ಸುಮ್ಮನೆ ಅಂತ ತಲೆ ಕೆಡಿಸ್ಬೇಡ ಮುಂಚೆ ಮುಂಜಾನೆ. ಅತ್ತಿಯರ ಎದಕ್ಕೆ ಸಿಟ್ಟಕ್ಕಿರಿ? ನಿಮ್ಗೆ ಏನು ಬೇಕು ಹೇಳ್ರಿ, ನಾ ಅದನ್ನ ಮಾಡಿಕೊಡ್ತೀನಿ. ಏಯ್ ಸುಮ್ಮನೆ ಹೋಗ, ನನ್ನ ತಲೆ ಕೆಡ್ಸಕ್ ಹೋಗ್ಬೇಡ. ಏನು ಬೇಡ ಹೋಗ್, ನಾನು ಉಪ್ಪಿಟ ಮಾಡೋಗ. ವಾಯ್ ವಾಯ್ ವಾ, ನಿಮಗೆ ಎಷ್ಟು ಸಿಟ್ಟು ಬರಾಕತ್ತೈತಿ ನೋಡ್ರಿ. ಬಿ ಪಿ ಜಾಸ್ತಿ ಆಗೈತೆ ಅನ್ಸಾತೈತಿ. ಉಪ್ಪು ಯಾವುದಕ್ಕೂ ಕಡಿಮೆನೇ ಹಾಕ್ತೇನೆ ಉಪ್ಪಿಟ್ಟಿಗೆ. ಪಾರಿ ಇಲ್ಲಿಂದ ಹೋಗು ಮೊದಲಿಗೆ. ಆಯ್ತು ಆಯ್ತ್ರಿ, ಹೋಗ್ತಾನೆ, ಸಿಟ್ಟು ಮಾಡ್ಕೋಬೇಡ್ರಿ ಮತ್ತೆ. ಯಾವುದಕ್ಕೂ ಖಾರನು ಕಡಿಮೆನೇ ಹಾಕ್ತೇನೆ ತಗೋರಿ.